ಸುರಕ್ಷಾ, ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಇದೆ. ಒಂದು ಸೊಪ್ಪಿನ ಪಲ್ಯ, ಹಾಗೆ ರೈಸು, ಅದ್ರ ಜೊತೆಗೆ ಒಂದು ರಸಂ ಮಾಡಿದ್ದೀನಿ. ಎಲ್ಲನೂ ಬಿಸಿ ಬಿಸಿ ಇದೆ. ನೀನು ಇವಾಗ ಹೋಗಿ ತಿಂಡಿ ತಿನ್ನು. ಕರೆಕ್ಟ್ ಟೈಮಿಗೆ ತಿಂಡಿ ತಿಂದು ಆಮೇಲೆ ಮಧ್ಯಾಹ್ನದ ಊಟ ಮಾಡುವಾಗ ಎಲ್ಲನೂ ಬಿಸಿ ಮಾಡ್ಕೊಂಡು ಊಟ ಮಾಡು, ಆಯಿತಾ? ಹೀಗೆ ಮೊಬೈಲ್ ನೋಡ್ತಾ ಕೂತು ಆಮೇಲೆ ಊಟ ತಿಂಡಿ ಎಲ್ಲ ಲೇಟಾಗಿ ಮಾಡಬೇಡ, ನಿನ್ನ ಆರೋಗ್ಯ ಹಾಳಾಗುತ್ತೆ.
ಹೌದಾ, ಸರಿ, ನೀವು ಹೇಳ್ದಾಗೆ ಮಾಡ್ತೀನಿ. ರಾಮ್, ನನ್ಗೆ ಯಾಕೋ ಪಾನಿಪುರಿ ತಿನ್ಬೇಕು ಅನ್ನಿಸ್ತಿದೆ. ನೀವು ಆಫೀಸಿಂದ ಬರುವಾಗ ನನಗೋಸ್ಕರ ಪಾನಿಪುರಿ ತಗೊಂಡ್ ಬರ್ತೀರಾ ಪ್ಲೀಸ್?
ಅಷ್ಟೇ ತಾನೇ, ಪಾನಿಪುರಿ ಏನು, ಮಸಾಲೆ ಪೂರಿ, ಗೋಬಿ ಎಲ್ಲನೂ ತೊಗೊಂಡು ಬರ್ತೀನಿ. ನಿನಗೇನಾದರೂ ಬೇರೆ ಇಷ್ಟ ಆದರೆ ಫೋನ್ ಮಾಡಿಬಿಟ್ಟು ಹೇಳು. ಸರಿ ಹಾಗಾದರೆ ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ ಆಯಿತಾ? ನೀನು ಊಟ ತಿಂಡಿ ಸರಿಯಾಗಿ ಮಾಡು, ನಾನಿಲ್ಲ ಅಂತ ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಕೂತ್ಬಿಡ್ಬೇಡ.
ಹಾ ಸರಿ ರಾಮ್, ನೀವೇನು ಹೊರಡಿ. ರಾಮ್ ಮತ್ತೆ ಸುರಕ್ಷಾ ಇಬ್ರು ಪ್ರೀತಿ ಮಾಡಿ ಮದುವೆ ಆಗಿರೋದು ಮನೆಯವ್ರನ್ನ ಒಪ್ಸಿ. ಮದುವೆ ಆಗಿ ಕೆಲವು ವರ್ಷಗಳು ಕಳೆದಿದೆ. ಮದುವೆ ಆಗಿ ಹೊಸ್ತ್ರಲ್ಲಿಂದನೂ ಇಲ್ಲಿವರೆಗೂ ರಾಮೇ ಮನೆ ಎಲ್ಲ ಜವಾಬ್ದಾರಿನೂ ತಗೊಂಡಿದ್ದಾನೆ. ಅಡುಗೆ ಕೆಲಸದಿಂದ ಹಿಡಿದು ಮನೆ ಕ್ಲೀನಿಂಗ್ವರೆಗೂ ತಾನೇ ಮಾಡಿ ಎಲ್ಲ ಕೆಲಸನೂ ಮುಗಿಸಿ ಆಫೀಸಿಗೆ ಹೋಗ್ತಾನೆ. ಹಲೋ, ಹಾ ಸುಹಾಸ್, ಇವಾಗ ತಾನೇ ನನ್ನ ಗಂಡ ಆಫೀಸಿಗೆ ಹೋದ್ರು. ನೀನು ಎಲ್ಲಿ ಸಿಗ್ತೀಯಾ? ನಾನೇ ಹೊರಗೆ ಬರಬೇಕೋ ಅಥವಾ ನೀನೇ ನಮ್ಮ ಮನೆಗೆ ಬರ್ತೀಯೋ? ಸುರಕ್ಷಾ ಮದುವೆ ಆಗಿ ಕೆಲವು ವರ್ಷಗಳವರೆಗೂ ರಾಮ್ ಜೊತೆ ತುಂಬಾ ಸಂತೋಷವಾಗೇ ಇರ್ತಾಳೆ. ಆದ್ರೆ ಇವಾಗಿವಾಗ ಸುರಕ್ಷಾ ಮಾತ್ರ ತನ್ನ ಫ್ರೆಂಡ್ ಸುಹಾಸ್ ಜೊತೆ ತುಂಬಾನೇ ಕ್ಲೋಸ್ ಆಗಿದ್ದಾಳೆ. ಯಾವಾಗ್ಲೂ ಫೋನಲ್ಲಿ ಮಾತಾಡೋದು, ಅವನ ಜೊತೆ ಚಾಟಿಂಗ್ ಮಾಡ್ತಾ ಇರೋದು, ಅವನ ಜೊತೆ ಹೊರಗಡೆ ಹೋಗೋದು, ಇದೆಲ್ಲಾನು ಮಾಡ್ತಾ ಇದ್ದಾಳೆ. ಈ ವಿಷಯ ರಾಮ್ಗೆ ಗೊತ್ತಿದ್ರು ಕೂಡ ಇದ್ಯಾವುದನ್ನು ಗೊತ್ತಿದೆ ಅಂತ ಅವ್ನು ತೋರ್ಸ್ಕೊಳ್ತಾನೆ ಇಲ್ಲ.
ಅರೆ, ಇದೇನಮ್ಮ ನೀನು ಅಪರೂಪಕ್ಕೆ ಫೋನ್ ಮಾಡಿದ್ಯಾ? ಯಾವಾಗಲೂ ನಾನೇ ನಿನಗೆ ಫೋನ್ ಮಾಡಬೇಕಿತ್ತು. ಯಾವಾಗ ಫೋನ್ ಮಾಡಿದ್ರು ಮನೇಲಿ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಹೇಳ್ತಾ ಇರ್ತಿದ್ದೆ. ಕೆಲಸದವ್ರು ಬಂದಿದ್ದಾರೆ ಕಣೋ, ಅಡುಗೆ ಮಾಡಬೇಕು ಅಂತಿದ್ದೆ. ಆದರೆ ಇವತ್ತೇನು ದಿಢೀರಂತ ನೀನೇ ಫೋನ್ ಮಾಡಿಬಿಟ್ಟಿದ್ಯಾ? ಈ ಬಡ್ಪಾಯಿ ಮಗನ್ನ ನೆನ್ಪು ಮಾಡ್ಕೊಂಡು ಏನು ವಿಶೇಷ?
ಆಹಾಹಾ, ಸಾಕ್ ಸುಮ್ಮನೆ ಇರೋ, ಯಾವಾಗ್ಲೂ ನೀನೇ ಫೋನ್ ಮಾಡೋ ಹಾಗೆ ಮಾತಾಡ್ಬೇಡ. ಅದು ಏನಿಲ್ಲ ಕಣೋ, ಯಾಕೋ ನನ್ಗೆ ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ನಿಸ್ತಿತ್ತು. ನೀನು ನನ್ ಸೊಸೆ ಎಷ್ಟು ದಿನ ಆಯ್ತು ಹೇಳು ಊರಿಗೆ ಬರ್ದೇನೆ. ಊರ್ ಕಡೆನೂ ಕೆಲ್ಸ ಎಲ್ಲ ಆದಷ್ಟು ಮಾಡ್ಸಿದೀನಿ. ಅದು ಅಲ್ದೇನೆ ಆ ರಂಗಿ ಮತ್ತೆ ರಂಗಿ ಗಂಡ ಎಲ್ರೂ ಇದಾರಲ್ವಾ, ಅವರು ಮನೆ ಕಡೆ ನೋಡ್ಕೋತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಒಂದ್ ಎರಡ್ ಮೂರ್ ದಿನದ ಮಟ್ಟಿಗೆ ನಿಮ್ ಮನೆಗ್ ಬರೋಣ ಅಂತ ಅನ್ಕೊಂಡಿದೀನಿ ಕಣೋ.
ಓ ಹೌದಾ ಅಮ್ಮ, ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿ ಎಂಥ ಒಳ್ಳೆ ಸುದ್ದಿ ಹೇಳಿದೆ. ಹೌದು, ನೀನು ಎಷ್ಟೊತ್ತಿಗೆ ಬರ್ತಾ ಇದೀಯಾ? ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ನಾನೇ ಊರಿಗೆ ಬರಬೇಕೋ ಅಥವಾ ನೀನೇ ಬರ್ತೀಯಾ? ಎಲ್ಲಿಗೆ ಬರ್ತೀಯಾ ಅಂತ ಹೇಳು. ನಾನೇ ನೀನು ಅಕಸ್ಮಾತ್ ಇಲ್ಲಿಗೆ ಬರೋದಕ್ಕಾಗಲ್ಲ ಅಂದರೆ ಊರಿಗೆ ಬಂದು ಕರ್ಕೊಂಡು ಬರ್ತೀನಿ, ಇಲ್ಲ ಅಂದರೆ ಇಲ್ಲೇ ಬಸ್ ಸ್ಟಾಪಿಗೆ ಬರ್ತೀನಿ, ನೀನು ಬಸ್ಸಿಗೆ ಬಾ.
ಅಯ್ಯೋ, ನೀನು ಊರಿಗೆಲ್ಲ ಬರೋದ್ ಬೇಡ ಮಗ್ನೆ, ನಾನೇ ಬಸ್ಸಿಗೆ ಹತ್ಕೊಂಡ್ ಬರ್ತೀನಿ. ನೀನು ಬಸ್ ಸ್ಟಾಪ್ ಹತ್ರ ಬಾ, ಆಮೇಲೆ ಅಲ್ಲಿಂದ ಕರ್ಕೊಂಡು ಹೋಗುವಂತೆ. ನಾನು ಸಂಜೆ ಅಷ್ಟೊತ್ತಿಗೆ ಹೊರಟ್ ಬರ್ತೀನಿ ಆಯ್ತಾ? ಅಲ್ಲಿಗೆ ನೀನು ಆಫೀಸ್ ಮುಗಿಸ್ಕೊಂಡ್ ಬಂದ್ಬಿಡು, ಹಾಗೆ ಒಟ್ಟಿಗೆ ನಾವು ಮನೆಗೆ ಹೋಗೋಣ, ಏನಂತೀಯ?
ಹೌದಾ, ಸರಿ ಹಾಗಾದ್ರೆ ನಾನು ಆಫೀಸ್ ಮುಗಿಸ್ಕೊಂಡು ಅಲ್ಲೇ ಬರ್ತೀನಿ. ನೀನು ಫೋನ್ ಮಾಡು ಆಯ್ತಾ? ಬೇಗ ಬಂದಿದ್ರೆ ಅಲ್ಲೇ ಕುತ್ಕೊಂಡಿರು, ಎಲ್ಲೂ ಹೋಗ್ಬೇಡ. ಹಾಗೆ ಮತ್ತೆ ಆಟೋ ಗೀಟೋ ಹಿಡ್ಕೊಂಡು ಸೀದಾ ಮನೆಗೆ ಬರೋಣ ಅಂತ ಬಂದ್ಬಿಡ್ಬೇಡ. ಆಟೋದವರು ಸುಮ್ಮನೆ ಎಲ್ಲ ಕಡೆ ಸುತ್ತ ಬರ್ಸಿ ಮೀಟ್ರ್ ಮೇಲೆ ಎಷ್ಟೋ ಜಾಸ್ತಿನೇ ತಗೋತಾರೆ. ಸುಮ್ಮನೆ ಅವ್ರಿಗೆ ಬಾಡಿಗೆ ಕೊಡ್ಬೇಕಷ್ಟೆ. ಅದಕ್ಕೆ ನೀನು ಅಲ್ಲೇ ಇರು, ನಾನು ಬೇಗ ಬಂದ್ಬಿಡ್ತೀನಿ, ನೀನೇನು ಚಿಂತೆ ಮಾಡಬೇಡ.
ಹಾಗಾದ್ರೆ ಸರಿ ಕಣೋ ಮಗ್ನೆ, ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಸರಿ ಹಾಗಾದ್ರೆ ನಾನು ಫೋನ್ ಇಡ್ತೀನಿ ಆಯ್ತಾ? ಸುರಕ್ಷನ ಕೇಳಿದೆ ಅಂತ ಹೇಳು.
ವಾವ್, ಅಮ್ಮ ಬರ್ತಿರೋ ವಿಷಯನ ಸುರಕ್ಷಂಗೆ ಹೇಳಿದ್ರೆ ಅವಳು ಖಂಡಿತವಾಗ್ಲೂ ಖುಷಿ ಪಡ್ತಾಳೆ. ಯಾವಾಗಲೂ ಹೇಳ್ತಿದ್ಲು ಅತ್ತೆನ ನಮ್ಮ ರೂಮಿಗೆ ಕರ್ಕೊಂಡು ಬರಬೇಕು ಅಂತ. ಕರೆದಾಗೆಲ್ಲ ಅಮ್ಮ ಇನ್ನೊಂದಿನ ಬರ್ತೀನಿ, ಕೆಲಸ ಇದೆ ಅಂತ ಹೇಳ್ತಾನೆ ಇರ್ತಿದ್ಲು. ಈ ಸರಿ ಇವಳು ಬಂದಮೇಲೆ ಒಂದು ವಾರದ ಮಟ್ಟಿಗೆ ಇಲ್ಲೇ ಬಿಟ್ಕೋಬೇಕು, ಕಳಿಸ್ಲೇಬಾರ್ದು. ಸುರಕ್ಷಾ, ಏನೇ ಹೇಳು, ನಿನಗೆ ತುಂಬ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಕಣೆ. ಅಲ್ಲ, ಯಾವ ಗಂಡ ತಾನೆ ನಿನ್ನನ್ನು ಮಹಾರಾಣಿ ಹಾಗೆ ಮನೇಲಿ ಕೂರಿಸ್ಬಿಟ್ಟು ಎಲ್ಲ ಕೆಲಸನೂ ತಾನೊಬ್ನೇ ಮಾಡ್ತಾನೆ ಹೇಳು? ಅದು ಒಂದು ಮಾತು ಬೈದಾನೆ. ನಾನೇನಾದರೂ ಆಗಿದ್ರೆ ಬಹುಶಃ ಎಲ್ಲ ಕೆಲಸನೂ ನೀನೇ ಮಾಡು ಅಂತ ಬಿಡ್ತಿದ್ದೆ ಅನ್ಸುತ್ತೆ.
<laughs> ಸುಹಾಸ್, ನನ್ನ ಗಂಡ ಮೊದ್ಲಿಂದಾನು ಹೀಗೆ ನನ್ನನ್ನ ಮಹಾರಾಣಿ ಹಾಗೆ ನೋಡ್ಕೊಳ್ತಿರೋದು. ಅವರು ನನ್ನ ಮಹಾರಾಣಿ ಹಾಗೆ ನೋಡ್ಕೊಂಡು ಪ್ರತಿಯೊಂದು ಕೆಲಸನೂ ಅವ್ರು ಮಾಡೋದ್ರಿಂದಾನೇ ತಾನೇ ನಿನ್ ಜೊತೆ ಇಷ್ಟು ಕ್ಲೋಸ್ ಆಗಿ ಮಾತಾಡೋದಕ್ಕೆ ನನಗೆ ಟೈಮ್ ಸಿಕ್ಕಿರೋದು. ಅಕಸ್ಮಾತ್ ಎಲ್ಲಾದ್ರೂ ಎಲ್ಲ ಗಂಡಂದ್ರು ಹಾಗೆ ಅವರು ನನ್ನ ಹತ್ರನೇ ಕೆಲಸ ಮಾಡಿಸಿದ್ರೆ ಬಹುಶಃ ನೀನ್ ನನಗೆ ಪರಿಚಯನೂ ಆಗ್ತಿರ್ಲಿಲ್ಲ ಅನ್ಸುತ್ತೆ, ಇಷ್ಟು ಕ್ಲೋಸು ಆಗ್ತಿರ್ಲಿಲ್ಲ ಅನ್ಸುತ್ತೆ.
<laughs> ಅದು ನಿಜ ಅಂತ ಹೇಳು. ಅವರೇನಾದರೂ ಎಲ್ಲ ಕೆಲಸನೂ ನಿನ್ನ ಹತ್ರನೇ ಮಾಡಿಸಿದ್ರೆ, ಎಲ್ಲ ಜವಾಬ್ದಾರಿನೂ ನಿನ್ನ ತಲೆ ಮೇಲೆ ಕೊಟ್ಟಿದ್ರೆ ಬಹುಶಃ ಈ ದಂತದ ಗೊಂಬೆ ನನ್ನ ಜೊತೆ ಮಾತು ಆಡ್ತಿರ್ಲಿಲ್ಲ, ಹೀಗೆ ನನ್ನ ಜೊತೆ ಟೈಮ್ ಕೂಡ ಸ್ಪೆಂಡ್ ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
<laughs> ಸುಹಾಸ್, ನೀನ್ ತುಂಬಾ ನಾಟಿ ಆಗಿದ್ಯಾ ಕಣೋ. ಇವಾಗ ಇವಾಗಂತೂ ನನ್ನ ಜೊತೆ ತುಂಬಾ ಫ್ಲರ್ಟ್ ಮಾಡ್ತಿದ್ಯಾ.
ಮತ್ತೆ ನಿನ್ನ ಜೊತೆ ಫ್ಲರ್ಟ್ ಮಾಡಿದೆ ಇನ್ನು ಯಾರ ಜೊತೆ ಮಾಡಲಿ ಹೇಳು? ನಿನಗೂ ಗೊತ್ತಿದೆ ತಾನೇ ಯಾಕೆ ಫ್ಲರ್ಟ್ ಮಾಡ್ತಿದ್ದೀನಿ ಅಂತ. ನೋಡು, ಈ ವೀಕ್ ಆದರೂ ನೀನು ನಿನ್ನ ಗಂಡ ಆಫೀಸಿಗೆ ಹೋದ್ಮೇಲೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಹೊರಗೆ ಬರ್ಬೋದಲ್ವಾ? ಯಾವಾಗ ನೋಡಿದ್ರು ನನ್ನನ್ನೇ ಇಲ್ಲಿ ಕರಿತೀಯ, ನಿಮ್ಮ ಮನೆಗೆ ಬಾ ಅಂತ ಹೇಳ್ತೀಯ. ಅದು ಬಿಟ್ಟರೆ ಏನಾದರೂ ಮೊಬೈಲಲ್ಲೇ ಮಾತುಕತೆ. ನನಗಂತೂ ನಿಮ್ಮ ಮನೆಗೆ ಬರೋದಕ್ಕಾಗಲ್ಲ ಅಲ್ವಾ? ಯಾವಾಗಲೂ ಬರೋದಕ್ಕಾಗತ್ತಾ? ಅಕ್ಕಪಕ್ಕ ಮನೆಯವರೆಲ್ಲ ನೋಡ್ತಾರೆ. ಹಾಗಾಗಿ ನೀನೇ ಹೊರಗೆ ಬಂದರೆ ನಾವೆಲ್ಲಾದರೂ ಪಾರ್ಕು ಹಾಗೆ ರೆಸ್ಟೋರೆಂಟು ಅಲ್ಲೆಲ್ಲ ಓಡಾಡ್ಕೊಂಡು ಬರ್ಬೋದಲ್ವಾ?
<laughs> ಅಬ್ಬಾ ಸಾಕು ಬಿಡು. ನೋಡು, ಸರಿ ನೀನ್ ಇಷ್ಟೊಂದು ಹೇಳ್ತಿದ್ಯಲ್ವಾ, ನನ್ನ ಗಂಡ ಆಫೀಸಿಗೆ ಹೋದ್ಮೇಲೆ ಯಾವತ್ತಾದ್ರೂ ಒಂದಿನ ಸಿಗ್ತೀನಿ ಆಯ್ತಾ? ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರ್ಲಿ. ರಾಮ್ ತನ್ನ ಹೆಂಡತಿ ರೂಮ್ ಒಳಗೆ ನಿಂತ್ಕೊಂಡು ತನ್ನ ಹುಡುಗನ ಜೊತೆ ಮಾತಾಡ್ತಾ ಇರೋದನ್ನ ಎಲ್ಲಾನು ಕೇಳಿಸ್ಕೊಂಡ್ರು ಕೂಡ ಕೇಳಿಸ್ಕೊಂಡೇ ಇಲ್ಲ ಅನ್ನೋ ಹಾಗೆ ಹೆಂಡ್ತಿನ ಕರಿತಾನೆ.
ಸುರಕ್ಷಾ, ಸುರಕ್ಷಾ, ಸ್ವಲ್ಪ ಬಾಗಿಲು ತೆಗಿ.
ಓ ಸುಹಾಸ್, ರಾಮ್ ಬಂದ್ರು ಅನ್ಸುತ್ತೆ. ನಾನಿವಾಗ ಫೋನ್ ಇಡ್ತೀನಿ ಆಯ್ತಾ? ಆಮೇಲೆ ನಾನೇ ಫೋನ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.
ಸಾರಿ ಸುರಕ್ಷಾ, ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಿದ್ದೆ ಅನ್ಸುತ್ತೆ, ನಾನು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ ಅಲ್ವಾ?
ಅಯ್ಯೋ ಪರವಾಗಿಲ್ಲ ಬಿಡಿ, ನನ್ನ ಫ್ರೆಂಡು ಸುಹಾಸಿನಿ ಫೋನ್ ಮಾಡಿದ್ಲು, ಅವಳ ಹತ್ರನೇ ಮಾತಾಡ್ತಾ ಇದ್ದೆ.
ಓ ಹೌದಾ, ಸರಿ ಸರಿ. ಅದೇನಂದರೆ ಸುರಕ್ಷಾ, ಇವತ್ತು ಊರಿಂದ ಅಮ್ಮ ಬರ್ತಾ ಇದ್ದಾಳೆ, ಅದೇ ವಿಷಯನ ನಿನಗೆ ಹೇಳೋಣ ಅಂತ ಬಂದೆ.
ಹೌದಾ, ಒಳ್ಳೇದಾಯ್ತು. ಅತ್ತೆನಾ ಇಲ್ಲಿಗೆ ಬನ್ನಿ ಅಂತ ಯಾವಾಗ ಕರೆದ್ರೂ ಬರ್ತಾ ಇರ್ಲಿಲ್ಲ, ಅಂತೂ ಇಂತೂ ಇಲ್ಲಿಗೆ ಬರ್ಬೇಕು ಅನ್ನೋ ಮನ್ಸ್ ಮಾಡಿದ್ರಲ್ಲ, ಒಳ್ಳೇದಾಯ್ತು ಬಿಡಿ. ಬೇಗ ಹೋಗಿ ಕರ್ಕೊಂಡ್ ಬನ್ನಿ.
ಸರಿ ಹಾಗಾದರೆ ಅಡುಗೆ ಎಲ್ಲ ರೆಡಿ ಇದೆ, ನೀನು ಊಟ ತಿಂಡಿ ಎಲ್ಲ ಕರೆಕ್ಟ್ ಟೈಮಿಗೆ ಮಾಡು ಆಯಿತಾ? ನಾನು ಆಫೀಸಿಗೆ ಹೋಗಿ ಸಂಜೆ ಬರುವಾಗ ಅಮ್ಮನ ಕರ್ಕೊಂಡು ಬರ್ತೀನಿ. ಸರಿ, ನಾನು ಹೊರಡ್ತೀನಿ.
ರಾಮ್ ಹೆಂಡತಿ ವಿಷಯ ಏನೂ ಗೊತ್ತೇ ಇಲ್ವೇನೋ ಅನ್ನೋ ಹಾಗೆ ಅಲ್ಲಿಂದ ಹೊರಟೋಗ್ತಾನೆ. ಸಂಜೆ ಬರುವಾಗ ರಾಮ್ ತನ್ನ ತಾಯಿನೂ ಜೊತೆಲಿ ಕರ್ಕೊಂಡು ಮನೆಗೆ ಬರ್ತಾನೆ. ಏನಮ್ಮ ಸುರಕ್ಷಾ, ಆರಾಮಿದ್ಯಾ? ಏನು ನಾವು ಬಂದಿದ್ದನ್ನು ನೋಡ್ದೇ ಇರೋ ಹಾಗೆ ಮೊಬೈಲ್ ನೀನು ನೋಡ್ತಾ ಇದೀಯಾ? ಓ ಅತ್ತೆ, ಸಾರಿ, ಕ್ಷಮಿಸಿ ಅತ್ತೆ, ನಾನು ನೀವು ಬಂದಿದ್ದೆ ನೋಡಿಲ್ಲ. ಮೊಬೈಲ್ನಲ್ಲಿ ಸುಹಾಸಿನಿ ಚಾಟ್ ಮಾಡ್ತಾ ಇದ್ಲು, ಹಾಗಾಗಿ ಅವಳ ಹತ್ರ ಏನೋ ಮಾತಾಡ್ತಾ ಇದ್ವಿ. ಹೌದು, ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ? ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ಇಲ್ಲಿಗೆ ಬಂದಿದ್ದೀರಾ, ಇಲ್ಲಿನ ವಾತಾವರಣ ಎಲ್ಲ ಅಡ್ಜಸ್ಟ್ ಆಯ್ತಾ? ಹಾ ಕಣಮ್ಮ ಸುರಕ್ಷಾ, ಪ್ರಯಾಣ ಎಲ್ಲ ಚೆನ್ನಾಗಾಯ್ತು. ಒಂದ್ ಲೋಟ ನೀರ್ ತಗೊಂಡ್ ಬರಮ್ಮ, ಯಾಕೋ ತುಂಬಾ ಬಾಯಾರಿಕೆ ಆಗ್ತಿದೆ. ಅಲ್ಲಿಂದ ಬಂದ್ನಲ್ಲ, ಸ್ವಲ್ಪ ಸುಸ್ತು ಬೇರೆ.
ಇರಮ್ಮ, ನಾನು ಹೋಗಿ ತೊಗೊಂಡು ಬರ್ತೀನಿ.
ಅಬ್ಬಾ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು ಕಣೋ. ಬರೋ ಗಡಿಬಿಡಿನಲ್ಲಿ ನೀರ್ ಬಾಟ್ಲು ಹಿಡ್ಕೊಳ್ಳೋದೆ ಮರ್ತ್ಬಿಟ್ಟೆ ನೋಡು. ಅಲ್ಲೂ ಎಲ್ಲೂ ಅಂಗಡಿಲಿ ನೀರೇ ಸಿಗ್ಲಿಲ್ಲ. ನನ್ಗಂತೂ ತುಂಬಾ ಬಾಯಾರಿಕೆ ಆಗ್ತಿತ್ತು. ಅಂತೂ ನೀರ್ ಕುಡಿದ್ನಲ್ಲ, ಸ್ವಲ್ಪ ಸಮಾಧಾನ ಅನ್ನಿಸ್ತಿದೆ. ಅಮ್ಮ ಸುರಕ್ಷಾ, ಊರಿಂದ ಬರೋ ಗಡಿಬಿಡಿನಲ್ಲಿ ಊಟ ತಿಂಡಿನೂ ಸರಿಯಾಗಿ ಮಾಡೋದಕ್ಕಾಗಿಲ್ಲ. ನೀನು ಬೇಗ ಬೇಗ ಒಂದ್ ಅಡ್ಗೆ ಮಾಡಿದ್ರೆ ಊಟ ಮಾಡಿ ನಾನು ಬೇಗ ಮಲಗ್ಬಿಡ್ತೀನಿ. ತುಂಬಾ ಸುಸ್ತಾಗಿದ್ಯಲ್ಲ, ನಿದ್ದೆ ಮಾಡಿದ್ರೆ ಎಲ್ಲಾನು ಕಡಿಮೆ ಆಗುತ್ತೆ. ರಾಮ್, ಏನಾದ್ರೂ ಒಂದ್ ಅಡ್ಗೆನ ಬೇಗ ಬೇಗ ಮಾಡಿ, ಪಾಪ ಅತ್ತೆ ಹಸ್ವಾಗ್ತಿದೆ ಅಂತಿದ್ದಾರೆ. ಅಯ್ಯೋ ಇದೇನಮ್ಮ ಇದು, ಅಡ್ಗೆ ನೀನ್ ಮಾಡು ಅಂದ್ರೆ ನೀನು ನಿನ್ ಗಂಡಂಗೆ ಹೇಳ್ತಿದ್ಯಾ? ಅಲ್ಲ, ಅವನೇನ್ ಅಡ್ಗೆ ಮಾಡ್ತಾನೆ? ಅಯ್ಯೋ ಅತ್ತೆ, ಈ ಮನೇಲಿ ಪ್ರತಿಯೊಂದನು ಅವರೇ ಮಾಡೋದು, ನಾನು ಏನು ಮಾಡಲ್ಲ, ನನ್ಗೆ ಅಡ್ಗೆ ಮಾಡೋದಕ್ಕೆ ಬರಲ್ಲ.
ಹೌದಮ್ಮ, ಈ ಮನೇಲಿ ಪ್ರತಿಯೊಂದು ನಾನೇ ಮಾಡೋದು. ಇರು, ಇವಾಗಲೇ ಹೋಗಿ ಬಿಸಿ ಬಿಸಿಯಾಗಿ ಅನ್ನ ಸಾಂಬಾರು ಮಾಡ್ತೀನಿ. ಊಟ ಮಾಡಿ ನೀನು ಬೇಗ ಮಲಗುವಂತೆ.
ಅಯ್ಯಯ್ಯೋ, ಇದೇನಿದು? ಅಲ್ಲ, ನಾನ್ ಬಂದಾಗಿಂದ ಏಳ್ ನೋಡಿದ್ರೆ ಮೊಬೈಲ್ ಹಿಡ್ಕೊಂಡು ಕೂತಿದ್ದಾಳೆ. ಅವನು ಮನೆ ಎಲ್ಲ ಕೆಲ್ಸನೂ ಮಾಡ್ತೀನಿ ಅಂತಾನೆ. ನೀರ್ ಕೇಳಿದ್ರೆ ನೀರ್ ಕೂಡ ಅವನೇ ತಗೊಂಡ್ ಬಂದ್ ಕೊಟ್ಟ. ಅಡ್ಗೆ ಮಾಡು ಅಂದ್ರೆ ಅಡ್ಗೆ ಕೂಡ ಅವನ್ ಕಡೆನೆ ಬೆರಳು ತೋರಿಸ್ತಿದ್ದಾಳೆ. ಅಂದ್ರೆ ಈ ಮನೆ ಎಲ್ಲ ಕೆಲ್ಸನೂ ನನ್ ಮಗನೇ ಮಾಡ್ತಿರೋದ? ಹಾಗಾದ್ರೆ ಇವಳೇನ್ ಮಾಡ್ತಾಳೆ ದಿನಾಲು? ಸೊಸೆ ವರ್ತನೆ ನೋಡಿ ಬಂದ ದಿನಾನೇ ವನಜನಿಗೆ ಅನುಮಾನ ಶುರುವಾಗತ್ತೆ.
ಮಾರನೇ ದಿನ ಬೆಳಗ್ಗೆ ಪ್ರತಿದಿನದಂತೆ ರಾಮ್ ಮನೆ ಎಲ್ಲ ಕೆಲಸನೂ ಮುಗಿಸಿ ಅಡ್ಗೆನೂ ಮಾಡಿ ಆಫೀಸಿಗೆ ಹೋಗ್ತಾನೆ. ಆದ್ರೂ ಕೂಡ ಸುರಕ್ಷಾ ಮಾತ್ರ ರೂಮಿಂದ ಹೊರಗೆ ಬಂದಿರೋದಿಲ್ಲ. ಅಲ್ಲ, ನಾನು ಬಂದಾಗಿಂದ ಗಮನಿಸ್ತಾನೆ ಇದ್ದೀನಿ, ಮನೆ ಎಲ್ಲಾ ಕೆಲಸನೂ ನನ್ನ ಮಗನೇ ಮಾಡ್ತಿದ್ದಾನೆ. ಬೆಳಿಗ್ಗೆ ಕೂಡ ತಿಂಡಿ, ಊಟ, ಅಡ್ಗೆ ಎಲ್ಲಾನು ಅವನೇ ಮಾಡಿಟ್ಟು ಹೋಗಿದ್ದಾನೆ. ಆದ್ರೆ ಈ ನನ್ನ ಸೊಸೆ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಹಿಡ್ಕೊಂಡೇ ಇರ್ತಾಳೆ. ಮದುವೆ ಆಗಿರೋ ಹುಡುಗಿ ಇವಳು, ಆದ್ರೆ ಮೊಬೈಲ್ನಂತೂ ಬಿಡೋದೇ ಇಲ್ಲ. ಮೊಬೈಲ್ನಲ್ಲಿ ಅಂಥದ್ದು ಏನಿದೆ ಇವಳಿಗೆ? ಅದೇನಾರು ಆಗೋಗ್ಲಿ, ಅದೇನ್ ಮಾತಾಡ್ತಿದ್ದಾಳೆ ಅಂತ ನಾನು ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೋಬೇಕು. ಸುಹಾಸ್, ಏನ್ ಮಾಡ್ತಿದ್ಯಾ?
ನಾನಾ ನಾನು ಈ ದಂತದ ಗೊಂಬೆ ಮನೇಲಿ ಏನು ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಅವ್ರ ಅತ್ತೆ ಜೊತೆ ಮಾತಾಡ್ತಿದ್ದಾಳೋ ಅಥವಾ ನನ್ನ ಬಗ್ಗೆನಾದರೂ ಸ್ವಲ್ಪ ಯೋಚನೆ ಮಾಡ್ತಿದ್ದಾಳೋ ಇಲ್ವೋ, ಅಥವಾ ನನ್ನನ್ನು ಮರ್ತೇ ಬಿಟ್ಟಿದ್ದಾಳೋ, ಹೀಗೆ ಏನೇನೋ ಯೋಚನೆ ಮಾಡ್ತಿದ್ದೆ. ಇವಾಗ ನೀನೇ ಹೇಳು, ನನ್ನ ಮರ್ತಿದ್ಯಾ ಹೇಗೆ?
ಅಯ್ಯೋ ಬೇಬಿ, ಏನ್ ಮಾಡ್ಲಿ ಹೇಳು? ಮನೆಗೆ ಅತ್ತೆ ಬಂದಿದ್ದಾರೆ, ಅತ್ತೆ ಎದುರಿಗೆ ನಾನು ಎಷ್ಟೊತ್ತಿಗೂ ನಿನ್ ಜೊತೆ ಮಾತಾಡ್ಕೊಂಡಿರೋದಕ್ಕಾಗುತ್ತಾ ಹೇಳು? ಹಾಗೆ ಮಾಡಿದ್ರೆ ಅವ್ರು ಏನ್ ಅಂದ್ಕೊಳ್ಳಲ್ಲ. ಏನು ಬೇಬಿನ? ಅಲ್ಲ, ಯಾರ ಹತ್ರ ಮಾತಾಡ್ತಿದ್ದಾಳೆ ಇವಳು? ಏನೋ ಬೇಬಿ ಗೀಬಿ ಅಂತೆಲ್ಲ ಮಾತಾಡ್ತಿದ್ದಾಳೆ, ಯಾರಿರ್ಬೋದು?
ಓಹೋಹೋ, ಹಾಗಾದ್ರೆ ಇವಾಗ ಅವರೆಲ್ಲ ಇದ್ದಾರೆ ಅಂತ ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ ಅಲ್ವಾ? ಅಂದರೆ ನಾನು ಮುಖ್ಯ ಅಲ್ವಾ ಬೇಬಿ ನಿಂಗೆ? ನೋಡು ಗೊಂಬೆ, ನಿನ್ನ ಹತ್ರ ಮಾತಾಡ್ದೆ ನನಗಿರೋದಕ್ಕಾಗಲ್ಲ, ನನ್ನ ಅರ್ಥ ಮಾಡ್ಕೋ ಗೊಂಬೆ.
ಆಹಾ, ಸಾಕು ಸಾಕು. ಅಲ್ಲ, ನಿನಗಿನ್ನೂ ಮದ್ವೆ ಆಗಿಲ್ಲ, ಅದಕ್ಕೆ ನೀನ್ ನನ್ನ ಹತ್ರ ಇಷ್ಟೊಂದು ಪೂಸಿ ಹೊಡಿತಾ ಇದೀಯ. ಅಕಸ್ಮಾತ್ ನಿನಗ್ ಮದ್ವೆ ಆದ್ಮೇಲೆ ನೀನ್ ಹೀಗೆ ಈ ಗೊಂಬೆನ ನೆನ್ಪ್ ಮಾಡ್ಕೊಳ್ತೀಯಾ? ಇಲ್ಲ ತಾನೇ, ನಿನ್ ಹೆಂಡತಿ ಜೊತೆ ಆರಾಮಾಗಿರ್ತೀಯ ಅಷ್ಟೆ. ಅರೆ, ಇದೇನಿದು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ? ನಾನು ಕೇಳಿಸ್ಕೊಳ್ತಿರೋದೇ ತಪ್ಪೋ ಅಥವಾ ಇವಳು ಮಾತಾಡ್ತಿರೋದೇ ಹೀಗ? ಏನಾದ್ರೂ ಆಗೋಗ್ಲಿ, ಅದೇನು ಅಂತ ನಾನೇ ಒಳಗ್ ಹೋಗಿ ಕೇಳ್ತೀನಿ.
ಅಯ್ಯಯ್ಯೋ ಇಲ್ಲಪ್ಪ, ಈ ಗೊಂಬೆನಂತೂ ನಾನು ಯಾವತ್ತೂ ಅವಾಯ್ಡ್ ಮಾಡಲ್ಲ. ನನಗೆ ಮದುವೆ ಆದ್ಮೇಲೂ ನೀನೀಗ ನಿನ್ನ ಗಂಡಂಗೆ ಗೊತ್ತಾಗ್ದಿರೋ ಹಾಗೆ ನನ್ನ ಹತ್ರ ಮಾತಾಡ್ತಾ ಇಲ್ವಾ, ನನ್ನ ಜೊತೆ ಕ್ಲೋಸ್ ಆಗಿಲ್ವಾ, ಹಾಗೆ ನಾನು ಕೂಡ ನನ್ನ ಹೆಂಡ್ತಿಗೆ ಗೊತ್ತಾಗ್ದಿರೋ ಹಾಗೆ ನಿನ್ನ ಜೊತೆ ಕ್ಲೋಸ್ ಆಗೇ ಇರ್ತೀನಿ.
ಸುರಕ್ಷಾ, ಸುರಕ್ಷಾ, ಸ್ವಲ್ಪ ಬಾಗಿಲು ತೆಗಿತೀಯಾ? ಅಯ್ಯೋ, ಈ ಅತ್ತೆ ಬೇರೆ ಇವಾಗ್ಲೇ ಬರ್ಬೇಕಿತ್ತ. ಸುಹಾಸ್, ಅತ್ತೆ ಕರೀತಾ ಇದ್ದಾರೆ, ಅವ್ರಿಗೆ ಏನ್ ಬೇಕೋ ಏನೋ. ಸರಿ, ನಾನು ಫೋನ್ ಇಡ್ತೀನಿ ಆಯ್ತಾ, ನಾನೇ ಮಾಡ್ತೀನಿ ಆಮೇಲೆ. ಏನತ್ತೆ, ಏನಾದ್ರೂ ಬೇಕಿತ್ತಾ? ಅದೇನಿಲ್ಲಮ್ಮ, ನೀನ್ ಬೆಳಗ್ಗೆಯಿಂದನೂ ರೂಮಿಂದ ಹೊರಗೆ ಬಂದಿರ್ಲಿಲ್ಲ ಅಲ್ವಾ, ಅದಕ್ಕೆ ನಿನ್ನನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅದು ಅಲ್ಲದೆ ನೀನ್ ಯಾರೋ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆ, ಅದಕ್ಕೆ ಮತ್ತೆ. ಓ ಅದಾ, ಅದು ನಿಮ್ ಮಗನ ಹತ್ರನೇ ಅತ್ತೆ. ನಿಮ್ ಮಗನಿಗೆ ನಿಮ್ ಜೊತೆ ಇರುವಾಗ ಸರಿಯಾಗಿ ನಾನು ಮಾತಾಡ್ತಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆಫೀಸಿಗೆ ಹೋದ್ಮೇಲೆ ಫೋನ್ ಮಾಡಿದ್ರು, ಅದಕ್ಕೆ ಅವ್ರ ಹತ್ರ ನಾನು ಸ್ವಲ್ಪ ಕ್ಲೋಸ್ ಆಗಿ ಮಾತಾಡ್ದೆ. ನೀವೆಲ್ಲ ಕೇಳಿಸ್ಕೊಂಡ್ಬಿಟ್ರಾ? ಯಾಕೋ ನನಗೆ ನಾಚಿಕೆ ಆಗ್ತಿದೆ.
ನನ್ನ ಮಗನ ಹತ್ರ ಫೋನಲ್ಲಿ ಮಾತಾಡ್ತಿದ್ಲ ಅಲ್ಲ, ಇವಳು ನಿಜ ಹೇಳ್ತಿದ್ದಾಳೋ ಅಥವಾ ಸುಳ್ಳು ಹೇಳ್ತಿದ್ದಾಳೋ? ನಾನಿವಾಗ ಬಾಯಿ ಬಿಟ್ಟು ಕೇಳೋ ಹಾಗೂ ಇಲ್ಲ. ಆಮೇಲೆ ನನ್ನನ್ನೇ ಅನುಮಾನಿಸ್ತಿದ್ದೀರಾ ಅಂತ ಸುಮ್ಮನೆ ಒಂದಕ್ಕೆ ಎರಡಾಗ್ಬಿಟ್ರೆ ಕಷ್ಟ. ಬೇಡ ಬೇಡ, ನನ್ನ ಮಗ ಬಂದ್ಮೇಲೆ ನಿನಗೆ ನಿನ್ನ ಹೆಂಡತಿ ಫೋನ್ ಮಾಡಿದ್ಯಾ ಅಂತೆಲ್ಲ ಕೇಳಿ ಅವನ ಹತ್ರನೇ ವಿಚಾರಿಸ್ಕೋತೀನಿ. ಆಮೇಲೆ ಇವಳಿಗೊಂದು ಗತಿ ಕಾಣಿಸ್ತೀನಿ. ಯಾಕತ್ತೆ, ಏನಾಯ್ತು? ಏನ್ ಯೋಚನೆ ಮಾಡ್ತಿದ್ರಾ? <laughs> ಅದೇನಿಲ್ಲಮ್ಮ ಸುರಕ್ಷಾ, ನಾನು ಇಲ್ಲಿಗೆ ಬಂದಿದ್ದು ಅದೇ ಶಿವ ಪೂಜೆಲಿ ಕರಡಿ ಬಿಟ್ಟಾಗ ಆಯ್ತೇನೋ ನಿಮ್ಮಿಬ್ರು ಗಂಡ ಹೆಂಡತಿ ಮಧ್ಯೆ ಅಲ್ವಾ? <laughs> ಹಾಗೆಲ್ಲ ಏನೂ ಇಲ್ಲ ಅತ್ತೆ. ಸರಿ ಕಣಮ್ಮ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಆಯ್ತಾ? ಯಾಕೋ ಸೊಂಟ ನೋಯ್ತಾ ಇದೆ. ಹಾ ಸರಿ ಅತ್ತೆ. ವನಜ ಕೂಡ ಸೊಸೆ ಫೋನಲ್ಲಿ ಮಾತಾಡ್ತಾ ಇರೋದನ್ನ ಅಲ್ಪ ಸ್ವಲ್ಪ ಕೇಳಿಸ್ಕೊಂಡು ಯಾವುದು ಕನ್ಫರ್ಮೇಶನ್ ಇಲ್ದೇನೆ ಮಗನ ಹತ್ರ ಒಂದ್ಸಾರಿ ಮಾತಾಡಿ ಆಮೇಲೆ ಸೊಸೆ ಹತ್ರ ಕೇಳೋದಕ್ಕಾಗತ್ತೆ ಅಂತ ಸುಮ್ಮನಾಗ್ತಾಳೆ. ಲೋ ಮಗ್ನೆ, ನಾನು ನಿಮ್ ಮನೆಗೆ ಬಂದಿರೋದ್ರಿಂದ ನಿಮ್ಗೇನಾದ್ರೂ ತೊಂದರೆ ಆಗ್ತಿದ್ಯೇನೋ?
ಅರೆ ಇದೇನಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನ್ನನ್ನು ನಾನೇ ತಾನೇ ಯಾವಾಗಲೂ ಬಾ ಅಂತ ಕರಿತಾ ಇದ್ದೆ, ನೀನು ನೋಡಿದ್ರೆ ಬರ್ತಾನೆ ಇರಲಿಲ್ಲ. ಇವಾಗ ಬಂದಿದ್ಯಲ್ಲ, ಅದೇ ಖುಷಿ ನಮಗೆ. ಹೀಗಿರುವಾಗ ನಮ್ಗೆ ಯಾಕೆ ತೊಂದರೆ ಆಗುತ್ತೆ ಹೇಳು?
ಹೌದಾ, ಸರಿ ಬಿಡು. ಹಾಗಾದ್ರೆ ನೀನು ಇವತ್ತು ಒಂದ್ ಎರಡು ಗಂಟೆ ಅಷ್ಟೊತ್ತಿಗೆ ನಿನ್ ಹೆಂಡತಿಗೆ ಫೋನ್ ಮಾಡಿದ್ಯಾ?
ಅಯ್ಯೋ, ಅಷ್ಟೊತ್ತಿಗೆ ಫೋನ್ ಮಾಡೋದಕ್ಕೆ ಆಗಲ್ಲ ಅಮ್ಮ, ತುಂಬ ಕೆಲಸ ಇರುತ್ತೆ, ಹಾಗಾಗಿ ಫ್ರೀ ಇರೋದಿಲ್ಲ. ಯಾಕೆ ಹೇಳು?
ಅಂದ್ರೆ ನಾನು ಸರಿಯಾಗಿ ಯೋಚನೆ ಮಾಡಿದ್ದೀನಿ, ಅವಳು ಇವನ ಹತ್ರ ಮಾತೇ ಆಡಿಲ್ಲ, ಬೇರೆ ಯಾರ್ದೋ ಜೊತೆ ಮಾತಾಡ್ತಾ ಇದ್ಲು.
ಯಾಕಮ್ಮ, ಏನು ಯೋಚನೆ ಮಾಡ್ತಿದ್ಯಾ? ಏನು ವಿಷಯ?
ಅದೇನಿಲ್ಲ ಕಣೋ, ಇವತ್ತು ಒಂದ್ ಎರಡು ಗಂಟೆ ಅಷ್ಟರಲ್ಲಿ ನಿನ್ ಹೆಂಡತಿ ಯಾರ್ದೋ ಜೊತೆ ತುಂಬಾ ಮಾತಾಡ್ತಿದ್ಲು ಕಣೋ, ತುಂಬಾ ಸಲಿಗೆಯಿಂದ ಮಾತಾಡ್ತಾ ಇದ್ಲು. ನೀನ್ ನೋಡಿದ್ರೆ ಎರಡ್ ಗಂಟೆ ಅಷ್ಟೊತ್ತಿಗೆ ಫೋನೇ ಮಾಡಿಲ್ಲ ಅಂತ ಹೇಳ್ತಿದ್ಯಾ. ಇದೆಲ್ಲ ನೋಡ್ತಾ ಇದ್ರೆ ನನ್ಗೆ ಯಾಕೋ ನಿನ್ ಹೆಂಡತಿ ಮೇಲೆ ಅನುಮಾನ.
ಅಯ್ಯಯ್ಯೋ, ಅಮ್ಮ ಹೇಳ್ತಿರೋದು ನೋಡಿದ್ರೆ ಅವಳು ಅವನ ಜೊತೆ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡಿದ್ದಾಳೆ ಅನ್ಸುತ್ತೆ. ಇವಾಗ ಹೇಗಾದರೂ ಮ್ಯಾನೇಜ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಇದನ್ನು ದೊಡ್ಡ ರಾದಂತ ಮಾಡಿಬಿಡ್ತಾಳೆ. ಇಲ್ಲಿವರೆಗೂ ಸುರಕ್ಷಣಿಗೆ ನನಗೆ ಈ ವಿಷಯ ಗೊತ್ತು ಅನ್ನೋದೇ ಗೊತ್ತಿಲ್ಲ. ಇವಾಗ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಅವಳ ಮನಸ್ಸಿಗೂ ಒಂಥರ ಆಗ್ಬಿಡುತ್ತೆ. ಬೇಡ ಬೇಡ.
ಲೋ, ಏನೋ ಯೋಚನೆ ಮಾಡ್ತಿದ್ಯಾ? ನಾನು ಹೇಳ್ತಾ ಇರೋದು ಕೇಳಿಸ್ತಿದ್ಯೇನೋ ನಿನ್ಗೆ?
ಅಯ್ಯೋ ಅಮ್ಮ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನೀನು ಹೇಳಿದ ಕರೆಕ್ಟೇ. ನಾನು ಎರಡು ಗಂಟೆ ಅಷ್ಟರಲ್ಲಿ ಫೋನ್ ಮಾಡಿದ್ದೆ ಅವಳಿಗೆ, ನಾನೇ ಮಾತಾಡೋಣ ಅಂತ ಮಾಡಿದ್ದೆ. ಸ್ವಲ್ಪ ಹೊತ್ತು ಮಾತಾಡಿದೆ ಕೂಡ. ನನಗೆ ಮರ್ತೇ ಹೋಗಿತ್ತು ನೋಡು. ಇಷ್ಟು ದಿನ ನಾನು ಮಾಡ್ತಿರ್ಲಿಲ್ಲ, ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಆಗಿರ್ತಿದ್ದೆ. ಆದರೆ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಮಾಡಿದ್ದೆ, ಹಾಗಾಗೆ ಮರ್ತೋಗ್ಬಿಟ್ಟಿದೆ. ನೀನು ನೀನು ತಿಳ್ಕೊಂಡಿರೋ ಹಾಗೆ ಅವಳೇನು ಬೇರೆ ಯಾರ ಜೊತೆನೂ ಮಾತಾಡಲ್ಲ ಅಮ್ಮ, ನೀನೇ ಎಲ್ಲೋ ಮಿಸ್ ಆಗಿ ತಿಳ್ಕೊಂಡಿದ್ಯಾ ಅಷ್ಟೆ. ಸರಿ ಅಮ್ಮ, ನಾನು ಅಡುಗೆ ಮಾಡ್ತೀನಿ, ಊಟ ಮಾಡೋದಕ್ಕೆ ಲೇಟ್ ಆಗುತ್ತೆ. ನೀನು ಹೋಗಿ ಟಿ ವಿ ನೋಡ್ತಾ ಇರು.
ನನ್ಗೆ ಯಾಕೋ ಇವನ್ ಮಾತಿನ ಮೇಲೆ ನಂಬಿಕೆನೆ ಬರ್ತಿಲ್ಲ. ಯಾವುದಕ್ಕೂ ನಾನೇ ಒಂದು ಕಣ್ಣಿಡ್ಬೇಕು.
ಹೀಗೆ ಒಂದೆರಡು ದಿನ ಕಳೆಯುತ್ತೆ. ಓ, ಅತ್ತೆ ನಿದ್ದೆ ಮಾಡ್ತಿದ್ದಾರೆ. ಹೇಗೋ ಸರಿ ಸುಮಾರು ಒಂದು ಎರಡು ಗಂಟೆ ಇವ್ರಿಗೆ ಎಚ್ಚರನೇ ಆಗಲ್ಲ. ಇದೇ ಒಳ್ಳೆ ಟೈಮ್. ನಾನು ಸುಹಾಸ್ ಮನೆಗೆ ಹೋಗಿ ಅವನನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ವನಜ ತನ್ನ ಸೊಸೆ ಹೋಗೋದನ್ನೇ ಕಾಯ್ತಾ ಇರ್ತಾಳೆ. ಅವಳು ಹೋಗಿದ್ದೆ ತಡ. ಇಷ್ಟೊತ್ತು ಮಲಗ್ದಾಗ ನಾಟಕ ಮಾಡಿರೋ ವನಜ ಅವಳು ಹಿಂದೆನೆ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಅಯ್ಯೋ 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 ಅಯ್ಯೋ, ಅಂದ್ರೆ ನನ್ನ ಮಗನಿಗೆ ಮೋಸ ಮಾಡ್ತಿದ್ದಾಳೆ. ಎದ್ರು ಮನೇಲಿರೋ ಇವನ್ ಜೊತೆ ಚಕ್ಕಂದ ಆಡ್ತಿದ್ದಾಳೆ. ಇವತ್ ನನ್ನ ಮಗ ಬರ್ಲಿ, ಇರೋ ಎಲ್ಲ ವಿಷಯನೂ ಹೇಳಿ ಇವಳನ್ನ ಕತ್ತಿ ಹಿಡಿದು ಆಚೆ ತಳ್ತೀನಿ. ವನಜ ಮಗ ಮನೆಗೆ ಬಂದ ಕೂಡ್ಲೇನೆ ನಡೆದಿರೋ ಎಲ್ಲ ವಿಷಯನೂ ಹೇಳ್ಕೊತಾಳೆ, ಕೋಪ ಕೂಡ ಮಾಡ್ಕೋತಾಳೆ. ನೋಡು ಮಗ್ನೆ, ಇಷ್ಟೆಲ್ಲ ಗೊತ್ತಾದ್ಮೇಲೂ ಅವಳು ಒಂದು ಕ್ಷಣನೂ ನಿನ್ ಜೊತೆ ಇರೋದ್ ಬೇಡ. ನೋಡು, ಮೊದ್ಲು ಕತ್ತಿ ಹಿಡ್ದು ಅವಳನ್ನ ಆಚೆ ದಬ್ಬು. ನಿನ್ಗೆ ಒಳ್ಳೆ ಹುಡ್ಗಿನ ನೋಡಿ ನಾನ್ ಮದ್ವೆ ಮಾಡ್ತೀನಿ. ಪ್ರೀತಿ ಪ್ರೇಮ ಅಂತ ಎಂತ ಹುಡ್ಗಿನ ಆಯ್ಕೆ ಮಾಡ್ಕೊಂಡಿದ್ಯಾ ನೋಡೋ ನೀನು.
ಅಮ್ಮ, ನಿಜ ಹೇಳಬೇಕು ಅಂದರೆ ನಿನಗೆ ಈ ವಿಷಯ ಇವತ್ತು ಗೊತ್ತಾಗಿದೆ. ಆದರೆ ನನಗೆ ಯಾವತ್ತೋ ಗೊತ್ತಮ್ಮ. ಆದ್ರೂ ನಾನು ಈ ವಿಷಯ ನನಗೆ ಗೊತ್ತು ಅಂತ ಒಂದಿನನೂ ಅವಳೆದ್ರಿಗೆ ತೋರಿಸ್ಕೊಂಡಿಲ್ಲ.
ಏನು, ನಿನಗ್ ಮೊದ್ಲೇ ಗೊತ್ತಿತ್ತ? ಏನೋ ಹೇಳ್ತಿದ್ಯಾ? ಇವಳು ಇಂತೋಳು ಅಂತ ಗೊತ್ತಾದ್ಮೇಲೆ ಅವಳು ನಮ್ಮ ಮನೆಯಿಂದ ಆಚೆ ಹಾಕೋದ್ಬಿಟ್ಟು ನಿನ್ ಮನ್ಸಲ್ಲೇ ಇಟ್ಕೊಂಡು ತೋರ್ಸ್ಕೊಂಡಿಲ್ಲ ಅವಳಿಗೆ ಅಂತ ಹೇಳ್ತಿದ್ಯಾ? ಏನೋ ಆಗಿದೆ ನಿನ್ಗೆ?
ಹೌದಮ್ಮ, ನನಗೆ ಮೊದಲೇನೆ ಗೊತ್ತಿತ್ತು. ಆದರೂ ನಾನು ಯಾವತ್ತೂ ಅವಳ ಹತ್ರ ಈ ವಿಷಯದ ಬಗ್ಗೆ ಮಾತಾಡೂ ಇಲ್ಲ, ನನಗೆ ಗೊತ್ತಿದೆ ಅಂತ ತೋರಿಸ್ಕೊಂಡೂ ಇಲ್ಲ. ಅಮ್ಮ, ಅವಳನ್ನ ಕತ್ತೆ ಹಿಡ್ದು ಆಚೆ ತಳ್ಳು ಅಂತಿದ್ಯಲ್ಲ, ನಾನು ನಿಜವಾಗ್ಲೂ ಅವಳನ್ನ ಪ್ರೀತಿ ಮಾಡಿದ್ದೀನಮ್ಮ. ಈ ಜನ್ಮದಲ್ಲಿ ನಾನು ಒಂದು ಹುಡುಗಿನ ಮನ್ಸಾರೆ ಇಷ್ಟಪಟ್ಟಿದ್ದೀನಿ ಅಂದರೆ ಅವಳೇ ಅದು. ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿ ಅಗ್ನಿಸಾಕ್ಷಿಯಾಗಿ ಎಲ್ಲರ ಮುಂದೆ ಅವಳನ್ನ ಮದುವೆ ಆಗಿ ಹೆಂಡತಿ ಅಂತ ಒಪ್ಕೊಂಡಿದ್ದೀನಿ. ಜೀವನ ಪೂರ್ತಿ ಅವಳ ಜೊತೆನೇ ಇರ್ತೀನಿ, ಕಷ್ಟ ಬಂದರೂ ಸುಖ ಬಂದರೂ ಅವಳು ಒಟ್ಟಿಗೆ ಇರ್ತೀನಿ ಅಂತ ಸಪ್ತಪದಿ ಕೂಡ ತುಳಿದಿದ್ದೀನಿ. ಹೀಗಿರುವಾಗ ನಾನು ಹೇಗಮ್ಮ ಅವಳನ್ನ ನನ್ನಿಂದ ದೂರ ಮಾಡ್ಕೊಂಡ್ಲಿ? ಬೇರೆ ಯಾರನ್ನೋ ಹೇಗೆ ಮದುವೆ ಆಗಲಿ ಹೇಳು? ಕಷ್ಟನೋ ಸುಖನೋ ಅವಳು ಎಷ್ಟು ದಿನ ಹೀಗಿರ್ತಾಳೋ ನನಗೆ ಗೊತ್ತಿಲ್ಲ. ನನ್ನ ಜೊತೆ ಅವಳಿಗೆ ಇರಬೇಕು ಅನ್ನೋ ಅಷ್ಟು ದಿನ ಇರಲಿ. ಯಾವತ್ತು ನಾನು ಬೇಡ ಅಂತ ಅವಳ ಬಾಯಲ್ಲೇ ಬರುತ್ತೋ ಅವತ್ತು ನಾನು ಅವಳನ್ನ ಬಿಟ್ಟು ದೂರ ಹೋಗ್ತೀನಿ. ಅಲ್ಲಿವರೆಗೂ ನಾನು ಯಾವತ್ತೂ ಈ ವಿಷಯ ನನಗೆ ಗೊತ್ತಿದೆ ಅನ್ನೋದನ್ನು ಅವಳ ಎದುರಿಗೆ ತೋರಿಸ್ಕೊಳ್ಳಲ್ಲ, ಹಾಗೆ ಅವಳನ್ನ ನನ್ನಿಂದ ದೂರನೂ ಮಾಡ್ಕೊಳ್ಳಲ್ಲ.
ಏನು ಏನೋ ಮಾತಾಡ್ತಿದ್ಯಾ? ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯೇನೋ? ಅಲ್ಲ ಕಣೋ, ಇಷ್ಟೆಲ್ಲ ಗೊತ್ತಾದ್ಮೇಲೂ ಇನ್ನೂ ಅವಳ ಜೊತೆನೇ ಇರ್ತೀನಿ ಅಂತಿದ್ಯಾ?
ಹೌದಮ್ಮ, ಅವಳ ಜೊತೆನೇ ಇರ್ತೀನಿ. ನನಗೆ ಯಾವತ್ತೂ ಅವಳು ಬೇಡ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನಾನು ಸಾಯೋವರೆಗೂ ಅವಳ ಜೊತೆನೇ ಇರಬೇಕು ಅಂತ ಬಯಸ್ತೀನಿ. ಆದರೆ ಮುಂದೆ ಯಾವತ್ತಾದರೂ ಅವಳಿಗೆ ನಾನು ಬೇಡ ಅಂತ ಅನಿಸಿ ನನ್ನಿಂದ ದೂರ ಹೋಗಬೇಕು ಅನ್ನೋ ಮಾತು ಹೇಳಿದ್ರೆ ಖಂಡಿತವಾಗ್ಲೂ ಅವಳನ್ನ ನಾನೇ ಕಳಿಸ್ಕೊಡ್ತೀನಿ. ಅವಳಿಗೆ ಇಷ್ಟ ಆದವ್ರ ಜೊತೆ ಸುಖವಾಗಿ ಬದುಕಲಿ. ಆದರೆ ನೀನು ಮಾತ್ರ ಈ ವಿಷಯ ನಿನಗೆ ಗೊತ್ತಿದೆ ಅಂತ ಅವಳೆದ್ರಿಗೆ ತೋರಿಸ್ಕೊಳ್ಳೇಬಾರ್ದು. ಮೊದಲಿನ ಹಾಗೆ ಖುಷಿ ಖುಷಿಯಾಗಿ ಅವಳ ಜೊತೆ ಇರಬೇಕು. ಯಾವತ್ತೂ ನಮ್ಮಿಬ್ರಿಗೆ ಇದೆಲ್ಲ ಗೊತ್ತು ಅಂತ ಅವಳಿಗೆ ಗೊತ್ತಾಗ್ಲೇಬಾರ್ದು. ಅಕಸ್ಮಾತ್ ಗೊತ್ತಾದರೆ ಅವಳಿಗೂ ತುಂಬ ಮುಜುಗರ ಆಗತ್ತೆ. ಅದು ಅಲ್ದೇ ಒಂದ್ಸಾರಿ ಅನುಮಾನ ಪಟ್ವಿ ಅಂತ ಅವಳ ಮನ್ಸಲ್ಲಿ ಬಂದರೆ ಇನ್ನು ಯಾವತ್ತೂ ಅದು ಸರಿ ಹೋಗಲ್ಲ, ಅದು ನಿನಗೂ ಗೊತ್ತು. ಹಾಗಾಗಿನೇ ಹೇಳ್ತಾ ಇರೋದು, ಪ್ಲೀಸ್ ಅಮ್ಮ, ಈ ವಿಷಯ ನಮಗೆ ಗೊತ್ತಿದೆ ಅಂತ ಅವಳ ಹತ್ರ ಯಾವತ್ತೂ ತೋರಿಸ್ಕೋಬೇಡ.
ಇಷ್ಟೊತ್ತು ತಾಯಿ ಮಗ ಮಾತಾಡ್ತಾ ಇರೋದನ್ನ ಸುರಕ್ಷಾ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಅವರಿಬ್ರು ಮಾತು ಕೇಳಿಸ್ಕೊಂಡು ತುಂಬಾನೇ ಮನ್ಸಿಗೆ ನೋವಾಗುತ್ತೆ. ತಾನು ಏನ್ ತಪ್ಪು ಮಾಡ್ದೆ ಅನ್ನೋದು ಅವಳಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ.
ಅದು ಅಯ್ಯೋ ಸುರಕ್ಷಾ, ಯಾಕೆ ಅಳ್ತಾ ಇದೆಯಾ? ಏನಾಯ್ತು? ಯಾಕೆ ಅಳ್ತಾ ಇದೆಯಾ?
ರೀ, ನಾನು ಎಲ್ಲಾನು ಕೇಳಿಸ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ತಪ್ಪು ಮಾಡ್ತಿರೋದು ನಿಮಗೆ ಗೊತ್ತಿದ್ರು ಕೂಡ ಒಂದ್ ಮಾತು ಮಾತಾಡಿಲ್ಲ ರೀ. ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಇನ್ಯಾವತ್ತೂ ಈ ತಪ್ಪನ್ನ ಮಾಡಲ್ಲ ರೀ. ತಿಳಿದೋ ತಿಳಿದೇನೋ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನೀವು ಮನೇಲಿ ಇರ್ತಾ ಇರ್ಲಿಲ್ಲ ಅಲ್ವಾ, ಅವಾಗ ತುಂಬಾ ಬೋರ್ ಆಗ್ತಾ ಇತ್ತು. ಅವನು ಎದುರು ಮನೆ ಹುಡುಗ ಅಲ್ವಾ, ಹಾಗಾಗಿ ಕ್ಲೋಸ್ ಆಗಿ ಮಾತಾಡ್ತಾ ಇದ್ದೆ. ಅದೇ ಸಲುಗೆ ಸ್ವಲ್ಪ ಜಾಸ್ತಿ ಆಗಿ ಇಷ್ಟೆಲ್ಲ ಮಾಡ್ಬಿಟ್ಟೆ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ ಸುರಕ್ಷಾ, ಮೊದಲು ಎದ್ದೇಳು ನೀನು. ನೋಡು, ಹೀಗೆಲ್ಲ ಕ್ಷಮೆ ಕೇಳಬೇಡ. ನೋಡು, ಮೊದಲು ಎದ್ದೇಳು.
ರೀ, ನೀವು ನನ್ನ ತುಂಬಾ ಪ್ರೀತಿ ಮಾಡ್ತೀರಾ, ಆದ್ರೆ ನಾನೇ ನಾನೇ ಏನೇನೋ ಮಾಡ್ಬಿಟ್ಟೆ. ಇದರಿಂದ ಅತ್ತೆ ಮನ್ಸಿಗೂ ತುಂಬಾನೇ ನೋವಾಯ್ತು. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇಲ್ಲಿರೋದೇ ಬೇಡ, ಇನ್ನು ನಾವು ಅತ್ತೆ ಜೊತೆ ಊರಿಗೆ ಹೋಗೋಣ. ಊರಲ್ಲಿ ಹೊಲ ಗದ್ದೆ ತೋಟ ಎಲ್ಲ ಇದೆಯಲ್ವಾ, ಅಲ್ಲೇ ಇರೋಣ ಪ್ಲೀಸ್ ರೀ.
ಅಯ್ಯೋ ಹುಚ್ಚಮ್ಮ, ಯಾಕೆ ಈ ಥರ ಅಳ್ತಾ ಇದೆಯಾ? ನೋಡು, ನನಗೆ ನಿನ್ನ ಮೇಲೆ ಯಾವ ಕೋಪನೂ ಇಲ್ಲ, ಯಾವ ಬೇಜಾರೂ ಇಲ್ಲ. ನೀನು ಯಾವಾಗಲೂ ನನ್ನ ಮುದ್ದಿನ ಹೆಂಡ್ತಿನೇ. ಯಾವಾಗಲೂ ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಅಮ್ಮ ಕೂಡ ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿರಲ್ಲ. ನೀನು ಹೇಳ್ದಾಗೆ ನಾವು ಊರಿಗೆ ಹೋಗೋಣ, ಅಮ್ಮನ ಜೊತೆ ಅಲ್ಲೇ ಇರೋಣ. ನೋಡು, ಬೇಜಾರು ಮಾಡ್ಕೋಬೇಡ.
ಹೌದಮ್ಮ ಸುರಕ್ಷಾ, ನೀನ್ ಬೇಜಾರ್ ಮಾಡ್ಕೋಬೇಡ. ಕೊನೆಗೂ ನೀನ್ ಮಾಡ್ತಿರೋ ತಪ್ಪು ಅನ್ನೋದು ನಿನಗೆ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು. ನೀನ್ ಹೇಳ್ದಾಗೆ ನಾವು ನಮ್ಮೂರಿಗೆ ಹೋಗೋಣ, ಬೇಜಾರ್ ಮಾಡ್ಕೋಬೇಡ. ಇವಾಗ ಅಳೋದ್ ನಿಲ್ಸು. ಅಂತೂ ಇಂತೂ ಕೊನೆಗೂ ಸುರಕ್ಷಾ ತಾನು ಮಾಡ್ತಿರೋ ತಪ್ಪನ್ನ ಅರ್ಥ ಮಾಡ್ಕೊಂಡು ಗಂಡ ಮತ್ತೆ ಅತ್ತೆ ಹತ್ರ ಕ್ಷಮೆ ಕೇಳ್ತಾಳೆ. ಮುಂದೆ ತನ್ನ ಗಂಡನ ಜೊತೆ ಪ್ರಾಮಾಣಿಕವಾಗಿ ಬದುಕಬೇಕು ಅಂತ ನಿರ್ಧಾರ ಕೂಡ ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.